ನಾನು 2008ರಿಂದ ಕಬ್ಬು ಬೆಳಿತೀನಿ. ನಿಂಬಲಗುಂದಿ ಗ್ರಾಮದವ ನಾನು. 2008ರಿಂದ ನಾ 1500ರಿಂದ ಕಬ್ಬು ರೇಟ್ ತಗೊಂಡಿನಿ. ಮತ್ತೆ ಗ್ಯಾಂಗುನು ಮಾಡಿದ್ದೆ ನಾನು. 10 ವರ್ಷ 3 ಗಾಡಿ ಗ್ಯಾಂಗುನು ಮಾಡಿದ್ದೆ ನಾನು. ಅದ್ರ ಅನುಭವ ನನಗೂ ಸಣ್ಣ ವಯಸ್ಸಾದ್ರೂ ನಾನು ಇಲ್ಲಿ ಇವತ್ತ ಬೆಳಗ್ಗೆ ನಾನು ಬಂದೆ. ಯಾಕಂದ್ರೆ ಇದ್ರ ಎಷ್ಟು ಪ್ರಮಾಣ ಆಗತ್ತ ನಾನು ಅಲ್ಲೇ ಬೆಳಗೋದಷ್ಟೇ ಕೇಳಿದ್ದೆ ನ್ಯೂಸ್ ಒಳಗ. ಇವತ್ ನಾ ಬೆಳಗ್ಗೆ ನಂದು ಕೆಲಸ ಎಲ್ಲ ಬದಿಗಿಟ್ಟು ನಮ್ ರೈತ ಸಂಘ ಏನ್ ಮಾಡತ್ತಾರಂದ್ರ, ಏನ್ ಅಲ್ಲಿ ಸ್ಟ್ರೈಕ್ ನೋಡಿದ್ರಂದ್ರ ನಮ್ಮಲ್ಲಿ ಭಾಗದಾಗೆ ರೈತ ಸಂಘ ಇಷ್ಟು ಹೋರಾಟ ಆಗಲ್ಲ ಅಂತ ಹೇಳಿ ನಾನು ಅನಿಸಿಕೆಯಾಗಿ ನಾ ಬಂದಿನ. ಬೆಳಗ್ಗೆ ಬಂದು ನಿಂತೆ. ಆದ್ರೂ ಸ್ವಲ್ಪ ಬರ್ಬರ್ತಾ ಆಗ ಸ್ಟ್ರಾಂಗ್ ಆಗತ್ತ ಎಲ್ಲ ಗಾಡಿಗಳನ್ನ ನಿಂದ್ರಿಸಿದ್ರು. ನಾನು ಆ ಕಡೆನ ನಮ್ಮ ರಾಮಸಾಗರ ರಸ್ತೆಗೆ ಗಾಡಿ ನಿಂದ್ರಿಸಿ ನಾ ಇಲ್ಲಿ ಬಂದೆ. ಇಲ್ಲಿ ನೋಡಿದ್ರಂದ್ರೆ ನಮ್ಮ ರೈತ ಸಂಘಕ್ಕ ನಿಜವಾಗ್ಲೂ ಅವ್ರಿಗೆ ನಾನು ಇಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಇದನ್ನ ಹೋರಾಟ ಶಾಂತಿಯಿಂದ ನಾವು ಹೋರಾಟ ಮಾಡೋಣ, ಯಾವ್ದು ಗಲಾಟೆ ಬೇಡ, ಏನು ಬೇಡ. ನಮ್ಮ ಸಮಿತಿ PKS ಅಧ್ಯಕ್ಷ ಹೇಳಿದ್ರು, ಯಾವ ಆಂಬುಲೆನ್ಸ್ ಅಂತ ಯಾವಕ್ಕ ಎಲ್ಲ ಸಂಚಾರ ಬಿಡೋಣ. ಇದು ರೈತರಿಗೆ ನಾವು ಒಳ್ಳೇದಾಗ್ಬೇಕಂದ್ರೆ 3500 ರೂಪಾಯಿ ಮಾಡಲೇಬೇಕು ಅವ್ರು. ನಾನು 2008ರಿಂದ ಈಗ 18 ವರ್ಷ ಆತ ನಾ ಕಬ್ಬು ಬೆಳೆಕತ್ತಿ. ನಾನು ಇಲ್ಲೇ ನಿಂಬಲಗುಂದಿ ಗ್ರಾಮದ ರೈತ. ನಾನು ಹಿಂಗದಿ ಕಾಣ್ತಂದ್ರೆ ರೈತ ಅಲ್ಲ ಅಂತ ಅನ್ಸುತ್ತೆ ನಿಮ್ಗಾದ್ರ. ನಾ 2008ರಿಂದ ನಾ ಇಲ್ಲೇ ಸದಾಶಿವ ಏಡ್ ಫ್ಯಾಕ್ಟ್ರಿ ನಾನು ಕಬ್ಬು ಗ್ಯಾಂಗು ಮಾಡೀನಿ. ಇಲ್ಲಿ ಆಫೀಸ್ ಐತಿ. ಇದ್ರದ್ದು ಏನು ಸಮಸ್ಯೆ ಐತಿ ಅಂದ್ರೆ ನನಗೆ ಪೂರಾ ನನ್ನ ಮಾಹಿತಿ ಐತಿ ಇದು. ನಾನು ಇಲ್ಲಿ ರೈತ ಸಂಘಕ್ಕೆ ನಾನು ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.